ಹಾಯ್ ಗೈಸ್, ನಮಸ್ತೆ. Welcome to Edu Tech Kannada YouTube channel. ವೀಕ್ಷಕರೇ, ಕೇಂದ್ರ ಸರ್ಕಾರದ National Council of Educational Research and Training, ಅಂದರೆ ರಾಷ್ಟ್ರೀಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಮಂಡಳಿಯ ಅಡಿಯಲ್ಲಿ ಬರ್ತಕ್ಕಂಥ ಮೈಸೂರಿನಲ್ಲಿರುವ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನಲ್ಲಿ ಖಾಲಿ ಇರತಕ್ಕಂತಹ ವಿವಿಧ ಶಿಕ್ಷಕ ಹುದ್ದೆಗಳ ಭರ್ತಿಗೆ ಮತ್ತು ಇನ್ನಿತರ ಶಿಕ್ಷಕೇತರ ಹುದ್ದೆಗಳ ಭರ್ತಿಗೆ ವಾಕ್ ಇನ್ ಇಂಟರ್ವ್ಯೂ, ನೇರ ಸಂದರ್ಶನಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಈ ಒಂದು ಹುದ್ದೆಗಳ ಮಾಹಿತಿಯ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಮೈಸೂರಿನ ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳನ್ನು ತಾತ್ಕಾಲಿಕವಾಗಿ ಹೊರಗುತ್ತಿಗೆಯ ಆಧಾರದ ಮೇಲೆ ಭರ್ತಿಯನ್ನು ಮಾಡಲಿಕ್ಕೆ ನೇರ ಸಂದರ್ಶನಕ್ಕಾಗಿ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ವೇಕೆನ್ಸಿ ನೋಡೋದಾದರೆ, ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ ಅಂದರೆ ಪಿ ಜಿ ಟಿ ಶಿಕ್ಷಕರು. ಅದರಲ್ಲಿ ಮ್ಯಾಥಮೆಟಿಕ್ಸ್ ಒಂದಿದೆ, ಅಕೌಂಟೆನ್ಸಿ ಒಂದಿದೆ, ಹಿಂದಿ ಒಂದಿದೆ, ಇಂಗ್ಲೀಷ್ ಸಬ್ಜೆಕ್ಟ್ ಒಂದಿದೆ, ಕಂಪ್ಯೂಟರ್ ಸೈನ್ಸ್ ಒಂದಿದೆ. ಹಾಗೆ ಗೈಡೆನ್ಸ್ ಅಂಡ್ ಕೌನ್ಸಿಲಿಂಗ್ ಅಂತೇಳಿ ಒಂದು ಪೋಸ್ಟ್ ಇರುತ್ತೆ. ಸೊ ಇದರ ನೇರ ಸಂದರ್ಶನವನ್ನು ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಗಿರುತ್ತೆ. ಇದಕ್ಕೆ ತ್ರೀ ಇಯರ್ ಡಿಗ್ರಿ ಇರಬೇಕಾಗುತ್ತೆ, ಜೊತೆಗೆ ಬಿ ಎಡ್ ಇರಬೇಕಾಗುತ್ತೆ ಅಥವಾ ಮಾಸ್ಟರ್ ಡಿಗ್ರಿ ಬಿ ಎಡ್ ಆಗಿದ್ರೂ ಕೂಡ ನಡೆಯುತ್ತೆ. ಕನಿಷ್ಠ ಐವತ್ತು ಪರ್ಸೆಂಟ್ನಷ್ಟು ಅಂಕಗಳೊಂದಿಗೆ ತಮ್ಮ ವಿದ್ಯಾರ್ಹತೆಯಲ್ಲಿ ಉತ್ತೀರ್ಣ ಹೊಂದಿರಬೇಕು. ಹೀಗೆ ಪಿ ಜಿ ಟಿ ಶಿಕ್ಷಕ ನೇಮಕಾತಿಗಾಗಿ ನೀವು ಮಾಸ್ಟರ್ ಡಿಗ್ರಿಯನ್ನು ಸಂಬಂಧಿಸಿದ ವಿಷಯದಲ್ಲೇ ಮುಗ್ ಮುಗಿಸಿರ್ಬೇಕಾಗತ್ತೆ. ಸೊ ಈ ಪಿ ಜಿ ಟಿ ಶಿಕ್ಷಕ ಹುದ್ದೆಗಳಿಗೆ ವೇತನ ಇಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಇದೆ. ಹಾಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಗರಿಷ್ಠ ಮಿತಿ ಬಂದ್ಬಿಟ್ಟು ನಲವತ್ತು ವರ್ಷ ಆಗುತ್ತೆ. ಇನ್ನು Library Assistant in Computer Science ಒಂದು ಪೋಸ್ಟ್ ಇದೆ. B S C computer science ಅಥವಾ ಬಿ ಸಿ ಎ ಅಥವಾ ಬಿ ಇನ್ ಕಂಪ್ಯೂಟರ್ ಸೈನ್ಸ್ ಅಥವಾ Diploma in Computer Hardware and Networking ಆಗಿರಬೇಕಾಗತ್ತೆ. So ಇದಕ್ಕೆ ವೇತನ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ. ಏಜ್ ಲಿಮಿಟ್ ಗರಿಷ್ಠ ಮೂವತ್ತು ವರ್ಷ. ಇದರ ಒಂದು ನೇರ ಸಂದರ್ಶನ ಮೇ ಇಪ್ಪತ್ತನೇ ತಾರೀಕಿನಂದು ನಡೆಯುತ್ತೆ. ಹಾಗೆ ಟಿ ಜಿ ಟಿ ಶಿಕ್ಷಕರ, ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ ಅಂತೇಳಿ ಇಲ್ಲಿ ಮ್ಯಾಥಮೆಟಿಕ್ಸು, ಸೈನ್ಸು, ಕನ್ನಡ, ಆ, ಹಾಗೆ social science, Sanskrit, physical education ಮತ್ತು ಹಿಂದಿ ಸಬ್ಜೆಕ್ಟ್ಗೆ ವೇಕೆನ್ಸೀಸ್ ಇರುವಂಥದ್ದು. ಇದಕ್ಕೆ ಬೇಕಿರುವಂತಹ ಕ್ವಾಲಿಫಿಕೇಷನ್ ಏನಂತಂದರೆ, so B S C B Ed ಅಥವಾ ಬಿ ಎ ಬಿ ಎಡ್ ಅಥವಾ B S C E D ಅಥವಾ ಬಿ ಎ ಇ ಡಿ, ಹಾಗೆ ಬಿ ಎ ಬಿ ಎಡ್ ಆಗಿದ್ದರೂ ಕೂಡ ನಡೆಯುತ್ತೆ. ಕನಿಷ್ಠ ಐವತ್ತು ಅಂಕಗಳೊಂದಿಗೆ ಡಿಗ್ರಿಯನ್ನು ಮುಗಿಸಿರಬೇಕು. ಹಾಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ನೀವು ಡಿಗ್ರಿಯಲ್ಲಿ ಒಂದು ಕೋರ್ ಸಬ್ಜೆಕ್ಟ್ ಆಗಿ ಓದಿರಬೇಕಾಗತ್ತೆ. ಇದಕ್ಕೆ ಮೇ ಇಪ್ಪತ್ತೊಂದನೇ ತಾರೀಕು ಕೊನೆಯ ದಿನಾಂಕವಾಗಿದೆ. ಇದು ಅದರ ನೇರ ಸಂದರ್ಶನ ಇರ್ತಕ್ಕಂಥದ್ದು ಮೇ ಇಪ್ಪತ್ತೊಂದನೇ ತಾರೀಕು. ಹಾಗೆ ಇದಕ್ಕೆ ನೀಡುವಂತಹ ಮಾಸಿಕ ವೇತನ ಇಪ್ಪತ್ತಾರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ. ಗರಿಷ್ಠ ಮಿತಿ ಬಂದ್ಬಿಟ್ಟು ಮೂವತ್ತೈದು ವರ್ಷ ಇದೆ.
ಹಾಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಟೀಚರ್ ಯೋಗದಲ್ಲಿ ಒಂದು ಪೋಸ್ಟ್ ಇದೆ. ಇದಕ್ಕೆ ಗ್ರಾಜ್ಯುಯೇಷನ್ ವಿತ್ ಯೋಗ ಆಗಿರಬೇಕು, ಪ್ರೊಫಿಷಿಯನ್ಸಿ ಇನ್ ಇಂಗ್ಲೀಷ್ ಇದೆ. ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ, ಗರಿಷ್ಠ ವಯೋಮಿತಿ ಬಂದ್ಬಿಟ್ಟು ಮೂವತ್ತೈದು ವರ್ಷ. ಇದರ ನೇರ ಸಂದರ್ಶನ ದಿನಾಂಕ ಮೇ ಇಪ್ಪತ್ತೆರಡು. ಸೊ ಹಾಗೆ ಹೋಮ್ ಸೈನ್ಸಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಟೀಚರ್ ಕೇಳಿದ್ದಾರೆ. B S C home science ಮತ್ತು ಬಿ ಎಡ್ ಆಗಿರಬೇಕಾಗತ್ತೆ. ಇದಕ್ಕೆ ವೇತನ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ, ಗರಿಷ್ಠ ವಯೋಮಿತಿ ಮೂವತ್ತೈದು ವರ್ಷ. ದಿನಾಂಕ ಇ- ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೇರ ಸಂದರ್ಶನ ಇರುತ್ತೆ. ಹಾಗೆ ಕಂಪ್ಯೂಟರ್ ಸೈನ್ಸ್ನಲ್ಲಿ ಡಬ್ಲ್ಯೂ ಇ ಟಿ ಅಂದರೆ ವರ್ಕ್ ಎಕ್ಸ್ಪೀರಿಯನ್ಸ್ ಟೀಚರ್ನ ಕೇಳಲಾಗಿರುತ್ತೆ. ಸೊ ಇದಕ್ಕೆ ಕಂಪ್ಯೂಟರ್ ಸೈನ್ಸ್ ಡಿಪ್ಲೊಮೊ ಆಗಿರಬೇಕು ಅನ್ನುವಂಥದ್ದು. ಹಾಗೆ B C A, B E, B Tech, B C, B S C in computer science ಆದಂಥವರು ಕೂಡ ಅರ್ಜಿಯನ್ನು ಹಾಕಬಹುದು. ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಇದಕ್ಕೆ ವೇತನ, ಮೂವತ್ತೈದು ವರ್ಷ. ಇದು ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೇರ ಸಂದರ್ಶನ ನಡೆಯುತ್ತೆ. ಇನ್ನು ವರ್ಕ್ ಎಕ್ಸ್ಪೀರಿಯನ್ಸ್ ಟೀಚರ್ ಡ್ಯಾನ್ಸ್ಗೆ ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ ಫೈನ್ ಆರ್ಟ್ಸ್ ಅಲ್ಲಿ ನೀವು ಬ್ಯಾಚುಲರ್ ಡಿಗ್ರಿಯನ್ನು ಮುಗಿಸಿರಬೇಕು. ವೇತನ ಬಂದ್ಬಿಟ್ಟು ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಇದೆ. ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ. ಮೇ ಇಪ್ಪತ್ತೆರಡನೇ ತಾರೀಕಿನಂದು ಇದರ ಒಂದು ನೇರ ಸಂದರ್ಶನ ಇರುತ್ತೆ. ಹಾಗೆ ಡ್ರಾಮಾದಲ್ಲಿ ಒಂದು ಪೋಸ್ಟ್ ಇದೆ. ಇದಕ್ಕೆ ಡ್ರಾಮಾದಲ್ಲಿ ಡಿಗ್ರಿಯನ್ನು ಮುಗಿಸಿರಬೇಕು. ಡ್ರಾಯಿಂಗ್ ಅಂಡ್ ಪೇಂಟಿಂಗಲ್ಲಿ ಒಂದು ಪೋಸ್ಟ್ ಇರುತ್ತೆ. ಸೊ ಇದಕ್ಕೆ bachelor degree in fine arts ಅಥವಾ diploma in drawing and painting ಆಗಿರಬೇಕು. ಇನ್ನು ಎಲ್ಲ ಡೀಟೇಲ್ಸ್ಗಳು ಕೂಡ ಮೇಲೆ ಹೇಳಿದಂತೆ ಸೇಮ್ ಇರುತ್ತೆ. ಸೊ ಇನ್ನು ವರ್ಕ್ ಎಕ್ಸ್ಪೀರಿಯನ್ಸ್ ಟೀಚರಲ್ಲಿ ವುಡ್ ವರ್ಕ್ ಅಂತ ಒಂದು ಪೋಸ್ಟ್ ಇದೆ. ಇದಕ್ಕೆ ಅಡ್ವಾನ್ಸ್ಡ್ ವುಡ್ ವರ್ಕಿಂಗ್ ಅಂತೇಳಿ ಒಂದು ಡಿಪ್ಲೊಮೊ ಕೋರ್ಸ್ ಇರುತ್ತೆ. ಸೊ ಅಥವಾ diploma in carpentry, any other equivalent ಡಿಸಿಪ್ಲಿನಲ್ಲಿ ಡಿಪ್ಲೊಮನ್ನು ಮುಗಿಸಿರಬೇಕು. ಇದಕ್ಕೆ ಸೇಮ್ ವೇತನ ಮತ್ತು ಗರಿಷ್ಠ ವಯೋಮಿತಿ ಬಂದ್ಬಿಟ್ಟು ಮೂವತ್ತೈದು ವರ್ಷ. ಪ್ರಾಥಮಿಕ ಶಾಲಾ ಶಿಕ್ಷಕರು ಎರಡು ಪೋಸ್ಟ್ ಇರುತ್ತೆ. ಇದಕ್ಕೆ ಪಿ ಯು ಸಿಯನ್ನು ಮುಗಿಸಿರಬೇಕು ಅಥವಾ ಇಂಟರ್ಮೀಡಿಯೇಟನ್ನು ಕನಿಷ್ಠ ಐವತ್ತು ಅಂಕಗಳೊಂದಿಗೆ ಉತ್ತೀರ್ಣ ಹೊಂದಿರಬೇಕು. ಟಿ ಸಿ ಎಚ್ ಅಥವಾ ಡಿ ಎಡ್ ಅಥವಾ ಬಿ ಎಡ್ ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಇದರ ಒಂದು ವೇತನ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿಂದ ಆರಂಭ ಆಗುತ್ತೆ. ಇಲ್ಲಿ ಗ ಮೂವತ್ತು ವರ್ಷದ ಒಳಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಮೇ ಇಪ್ಪತ್ನಾಲ್ಕನೇ ತಾರೀಕು ಇದರ ನೇರ ಸಂದರ್ಶನ ಇದೆ. ಇನ್ನು ಲ್ಯಾಬ್ರೇಟರಿ ಅಸಿಸ್ಟೆಂಟ್ ಅಂತೇಳಿ ಇದಕ್ಕೆ B S C P C M ಆಗಿರಬೇಕು ಅಥವಾ ಸಿ ಬಿ ಝೆಡ್ ಆಗಿರಬೇಕು. ಸೊ ವರ್ಕ್ ಎಕ್ಸ್ಪೀರಿಯನ್ಸ್ ಕೂಡ ಅವಶ್ಯಕತೆ ಇದೆ. ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಇದರ ವೇತನ ಶ್ರೇಣಿ. ಕೊನೆಯದಾಗಿ ಸೆಮಿ ಪ್ರೊಫೆಷನಲ್ ಅಸಿಸ್ಟೆಂಟ್ ಅಂತೇಳಿ ಲೈಬ್ರರಿ ಡಿಪಾರ್ಟ್ಮೆಂಟ್ಗೆ ಒಂದು ಪೋಸ್ಟ್ ಇದೆ. ಬಿ ಲಿಬ್ ಅಥವಾ ಎಂ ಲಿಬ್ ಆಗಿರಬೇಕಾಗುತ್ತೆ. ಸೊ ಇಲ್ಲಿಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ರೂಪಾಯಿ ಇದರ ವೇತನ, ಇಪ್ಪತ್ತೇಳು ಗರಿಷ್ಠ ವಯೋಮಿತಿ ಇರುತ್ತೆ. ಆ, ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾವು ನೇರ ಸಂದರ್ಶನಕ್ಕೆ ಜಾಯ್ನ್ ಆಗ್ಬೋದು. As per government guidelines age relaxation ಕೂಡ ಇರುತ್ತೆ. S C, S T, O B C ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಲಾಗುತ್ತೆ. ಆಸಕ್ತರು ನಿಗದಿಪಡಿಸಿರ್ತಕ್ಕಂಥ ದಿನಾಂಕಗಳಂದು ಎಲ್ಲ ಅಗತ್ಯ ದಾಖಲಾತಿಗಳೊಂದಿಗೆ ನೇರವಾಗಿ ನೇರ ಸಂದರ್ಶನಕ್ಕೆ ಹಾಜರಾಗಬೇಕಾಗತ್ತೆ. ಸೊ ಈ ಒಂದು ಆ, ವಿಳಾಸ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಮೈಸೂರಿನಲ್ಲಿದೆ. ಸೊ ಆ ಆ ಒಂದು ವಿಳಾಸಕ್ಕೆ ತಾವು ನೇರವಾಗಿ ನೇರ ಸಂದರ್ಶನಕ್ಕೆ ಹಾಜರಾಗಬೇಕಾಗತ್ತೆ.
ಇದಿಷ್ಟು ಗೆಳೆಯರೆ, ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥ ಇನ್ಫಾರ್ಮೇಷನ್ ಆಗಿದ್ದು, ಇದರ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಈ ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ. ನಮಸ್ತೆ.